Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಡೈಲಿ ಪೂಜೆಗೆ ಉಪಯೋಗಿಸುವಂಥ ಹೂವಿನ ಗಿಡಗಳು ಯಾವ್ಯಾವುದು ಅನ್ನೋದನ್ನು ಹೇಳ್ತೀನಿ. ನಾವು ಪೂಜೆಗೆ ಅಥವಾ ದೇವ್ರಿಗೆ ಮುಟ್ಸೋ ಹೂಗಳಲ್ಲಿ ತುಂಬ ಹೂಗಳು ಶ್ರೇಷ್ಠವಾದ ಹೂಗಳಿರುತ್ತೆ. ಆದರೆ ಆ ಹೂವನ್ನೆಲ್ಲ ಡೈಲಿ ಸಿಗೋ ಥರ ನಮಗೆ ಬೆಳ್ಕೊಳಕ್ಕಾಗಲ್ಲ. ಕಮಲದ ಹೂವಾಗಿರ್ಬೋದು, ಪಾರಿಜಾತ, ಸಂಪಿಗೆ, ಹೀಗೆ ತುಂಬ ಶ್ರೇಷ್ಠವಾದ ಹೂಗಳಿರುತ್ತೆ. ಅದೆಲ್ಲ ಗಿಡಗಳನ್ನ ಡೈಲಿ ಹೂ ಸಿಗೋ ಥರ ಬೆಳ್ಕೊಳಕ್ಕಾಗಲ್ಲ. ಹಾಗಿದ್ರೆ ಡೈಲಿ ಹೂ ಬಿಡುವಂಥ ಗಿಡಗಳು ಯಾವ್ಯಾವುದು ಅನ್ನೋದನ್ನು ನೋಡೋಣ. ನಮಗೆ ಪ್ರತಿದಿನ ಹೂ ಸಿಗಬೇಕು ಅಂದರೆ ಆ ಪ್ಲ್ಯಾಂಟು ಸೀಸನಲ್ ಪ್ಲ್ಯಾಂಟ್ ಆಗಿರಬಾರ್ದು, ಪರ್ಮನೆಂಟ್ ಪ್ಲ್ಯಾಂಟ್ ಆಗಿರಬೇಕು. ಆ ಹೂವು ಒಂದಿನನಾದರೂ ಬಾಡದೆ ಇರೋ ಹಾಗಿರಬೇಕು. ಕೆಲವು ಹೂವು ಬೆಳಗ್ಗೆ ಕುಯ್ದರೆ ಮಧ್ಯಾಹ್ನದಷ್ಟರೊಳಗೆ ಬಾಡಿರುತ್ತೆ ಅಥವಾ ಸಂಜೆ ಅಷ್ಟರೊಳಗೆ ಬಾಡಿರುತ್ತೆ. ಆ ಹೂವು ಒಂದಿನನಾದರೂ ಹಾಗೆ ಇರೋ ಹಾಗಿರಬೇಕು. ಈ ರೀತಿ ಪರ್ಮನೆಂಟ್ ಪ್ಲ್ಯಾಂಟ್ಗಳಲ್ಲಿ ಮೊದಲನೇದಾಗಿ ಬರೋದು ದಾಸವಾಳ. ಹೆಚ್ಚಾಗಿ ಪ್ರತಿಯೊಬ್ಬರು ಪ್ರತಿದಿನ ಡೈಲಿ ಯೂಸ್ ಮಾಡುವಂಥ ಹೂವು ಇದು. ದಾಸವಾಳಗಳಲ್ಲಿ ಲೋಕಲ್ ಮತ್ತು ಹೈಬ್ರಿಡ್ ಎರಡು ವೆರೈಟಿಯಲ್ಲಿ ಬರುತ್ತೆ. ಲೋಕಲ್ ದಾಸವಾಳ ಗಿಡಗಳಿಗೆ ಯಾವುದೇ ಆರೈಕೆ ಮಾಡದೆ ಹೋದರೂ ಪ್ರತಿದಿನ ಗಿಡ ತುಂಬ ಹೂ ಬರ್ತಾ ಇರುತ್ತೆ, ಆದರೆ ಒಂದು ದಿನದಲ್ಲಿ ಬಾಡುತ್ತೆ. ಹೈಬ್ರಿಡ್ ದಾಸವಾಳ ಹೂಗಳು ತುಂಬ ಅಗ್ಲವಾಗಿರುತ್ತೆ. ಗಿಡದಲ್ಲೇ 2ರಿಂದ 3 ದಿನ ತನಕ ಬಾಡದೆ ಹಾಗೆ ಇರುತ್ತೆ. ಅದನ್ನು ನಾವು ದೇವ್ರಿಗೆ ಮುಟ್ಸಿದ್ರು ಕೂಡ 2 ದಿನ ತನಕ ಹಾಗೆ ಇರುತ್ತೆ. ಲೋಕಲ್ ದಾಸವಾಳ ಹೂಗಳನ್ನ ನಾವು ಕಿತ್ತು ದೇವ್ರಿಗೆ ಮುಟ್ಸಿದ್ರೂ ಒಂದೇ ದಿನಕ್ಕೆ ಬಾಡುತ್ತೆ, ಹಾಗೆ ಗಿಡದಲ್ಲಿ ಬಿಟ್ಟರೂ ಒಂದೇ ದಿನಕ್ಕೆ ಬಾಡುತ್ತೆ. ಹಾಗಾಗಿ ಅದನ್ನು ಕಿತ್ತುಬಿಟ್ಟು ದೇವ್ರಿಗೆ ಮುಟ್ಸೋದೇ ಒಳ್ಳೆಯದು. ಯಾವಾಗಲೂ ಹೂವಿರುವಂಥ ಇನ್ನೊಂದು ಪರ್ಮನೆಂಟ್ ಪ್ಲ್ಯಾಂಟು ಮಲ್ಲಿಗೆ. ದೇವ್ರಿಗೆ ತುಂಬ ಪ್ರಿಯವಾದ ಹೂ ಕೂಡ ಹೌದು ಇದು. ಇದರಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ತುಂಬ ವೆರೈಟೀಸ್ ಬರುತ್ತೆ. ಸಂಜೆನೇ ಇದ್ರ ಮೊಗ್ಗನ್ನ ಕೊಯ್ದು ಕಟ್ಟಿಟ್ಕೋಬೇಕು, ಬೆಳಗ್ಗೆ ಅಷ್ಟರೊಳಗೆ ಇದು ಅರಳಿರುತ್ತೆ. ಈ ಮಲ್ಲಿಗೆ ಜೊತೆ ಇರೋದು ಸ್ಫಟಿಕದ ಹೂವು. ಅದನ್ನು ನಾವು ಗೊರಟೆ ಹೂವು ಅಂತ ಕರಿತೀವಿ. ಇದು ವರ್ಷದಲ್ಲಿ 4-5 ತಿಂಗಳು ಬಿಟ್ಟರೆ ಬೇರೆ ಎಲ್ಲ ಟೈಮಲ್ಲೂ ಹೂವಿರುತ್ತೆ. ಈ ಗೊರಟೆ ಹೂ ಕೂಡ ದೇವರಿಗೆ ಪ್ರಿಯವಾದ ಹೂವು ಅಂತ ಹೇಳ್ತಾರೆ. ಮಲ್ಲಿಗೆ, ಸ್ಫಟಿಕ, ಕನಕಾಂಬರ ಈ ರೀತಿ ಹೂಗಳನ್ನೆಲ್ಲ ದೇವರಿಗೆ ಮುಡಿಸ್ಬೇಕಾದ್ರೆ ಹಿಂದಿನ ದಿನ ಸಂಜೆನೆ ಮೊಗ್ಗು ಕುಯ್ದು ಕಟ್ಕೋಬೇಕಾಗತ್ತೆ. ಚೆಂಡು ಹೂವು ಇದು ಕೂಡ ದೇವರಿಗೆ ತುಂಬ ಪ್ರಿಯವಾದ ಹೂವು ಅಂತ ಹೇಳ್ತಾರೆ. ಅದರಲ್ಲೂ ಹಳದಿ ಕಲರ್ ಚೆಂಡು ಹೂವು ದೇವರಿಗೆ ತುಂಬ ಇಷ್ಟ ಅಂತೆ. ಮಳೆಗಾಲ ಬಿಟ್ಟು ಬೇರೆ ಹೆಚ್ಚಿನ ತಿಂಗಳಲ್ಲಿ ಇದರಲ್ಲಿ ಹೂವಿರುತ್ತೆ. ಚೆಂಡು ಹೂವನ್ನ ಡೈರೆಕ್ಟಾಗಿ ಫೋಟೋಗೆ ಮುಡ್ಸೋದಕ್ಕಿಂತ ದೇವರ ಅಲಂಕಾರಕ್ಕೆ ಹೆಚ್ಚಾಗಿ ಬಳಸ್ತಾರೆ.
ನೆಕ್ಸ್ಟ್ ದೇವ್ರಿಗೆ ಮುಡಿಸೋವಂಥ ಇನ್ನೊಂದು ಹೂವು ವಿಂಕ ಅಥವಾ ಪೆರಿವಿಂಕಲ್ ಅಂತ ಹೇಳ್ತಾರೆ. ಇದನ್ನು ನಾವು ನಿತ್ಯ ಪುಷ್ಪ ಅಂತ ಕರಿತೀವಿ. ಹಿಂದಿಯಲ್ಲಿ ಸದಾಬಹಾರ್ ಅಂತ ಕರೀತಾರೆ. ನಿತ್ಯ ಪುಷ್ಪ ಅಥವಾ ಸದಾಬಹಾರ್ ಅನ್ನೋ ಹೆಸರಿಗೆ ತಕ್ಕ ಹಾಗೆ ವರ್ಷ ಪೂರ್ತಿ ಇದರಲ್ಲಿ ಹೂವಿರುತ್ತೆ. ಇವಾಗ ಇದರಲ್ಲಿ ಹೈಬ್ರಿಡ್ ಕೂಡ ಬರುತ್ತೆ. ಹೈಬ್ರಿಡ್ನ ನೀವು ಚಿಕ್ಕ ಪಾಟ್ಗಳಲ್ಲಿ ಕೂಡ ಬೆಳ್ಕೋಬಹುದು. ಯಾವಾಗಲೂ ಹೂವಿರಬೇಕು ಅಂದರೆ ತುಂಬ ಬಿಸಿಲಿರಬೇಕು. ಹೈಬ್ರಿಡ್ಗಿಂತ ಹಳೆ ವೆರೈಟಿ ಗಿಡಗಳಿದೆಯಲ್ಲ, ಇದರಲ್ಲಿ ಯಾವಾಗಲೂ ಹೂವಿರುತ್ತೆ, ತುಂಬ ಹೂ ಬರ್ತಾ ಇರುತ್ತೆ. ನಿತ್ಯ ಪುಷ್ಪದಲ್ಲಿ ತುಂಬ ಕಲರ್ಸ್ ಬರುತ್ತೆ. ಎಲ್ಲ ಕಲರ್ಸು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಹೂವಾದ್ರೂ ಚೆನ್ನಾಗಿರುತ್ತೆ. ಗಾರ್ಡನಲ್ಲಿ ದೇವ್ರಿಗೆ ಮುಡಿಸುವಂಥ ಹೂವು ಯಾವುದು ಇಲ್ಲದೇ ಇದ್ದಾಗ ಈ ನಿತ್ಯ ಪುಷ್ಪನ ಮುಡಿಸ್ಬಹುದು. ದೇವರಿಗೆ ತುಂಬ ಪ್ರಿಯವಾದ ಹೂವಲ್ಲಿ ಶಂಖಪುಷ್ಪ ಕೂಡ ಒಂದು. ಇದರಲ್ಲಿ ಡಬಲ್ ಲೇಯರ್, ಸಿಂಗಲ್ ಲೇಯರ್ ಹಾಗೆ ತುಂಬ ಕಲರ್ಸಲ್ಲಿ ಕೂಡ ಬರುತ್ತೆ. ಯಾವಾಗಲೂ ಹೂವಿರುತ್ತೆ. ಸೀಡ್ಸಿಂದ ತುಂಬ ಈಸಿಯಾಗಿ ಬೆಳಿಬೋದು. ನೋಡೋಕ್ಕೆ ಈ ಹೂವು ತುಂಬ ಬ್ಯೂಟಿಫುಲ್ ಆಗಿರುತ್ತೆ, ಶಂಖದ ಶೇಪಲ್ಲಿರುತ್ತೆ. ಆದರೆ ಒಂದೇ ದಿನಕ್ಕೆ ಇದು ಬಾಡುತ್ತೆ. ಬೆಳಗ್ಗೆ ಕುಯ್ದು ದೇವರಿಗೆ ಮುಡಿಸಿದ್ರೆ ಸಂಜೆ ಅಷ್ಟರೊಳಗೆ ಬಾಡ್ ಹೋಗುತ್ತೆ. ಆದರೆ ದೇವರಿಗೆ ತುಂಬ ಶ್ರೇಷ್ಠವಾದ ಹೂವು ಅಂತ ಹೇಳ್ತಾರೆ. ಸೀಡ್ಸಿಂದ ತುಂಬ ಈಸಿಯಾಗಿ ಬೆಳೆಯುವಂಥ ಬಳ್ಳಿ ಇದು. ಪಾರಿಜಾತ ಹೂವು ದೇವರಿಗೆ ತುಂಬ ಶ್ರೇಷ್ಠವಾದ ಹೂವು ಇದು. ಆದರೆ ಈ ಪಾರಿಜಾತ ಹೂವು ನಮ್ಮ ಕೈಗೆ ಸಿಗಲ್ಲ. ಮಧ್ಯರಾತ್ರಿ ಅರಳಿ ಬೆಳಗ್ಗೆ ಅಷ್ಟರೊಳಗೆ ನೆಲದಲ್ಲಿ ಬಿದ್ದಿರುತ್ತೆ. ಹೂಗಳಲ್ಲಿ ಇದೊಂದೇ ಹೂವು ಕೆಳಗೆ ಬಿದ್ದಿರೋ ಅಂಥ ಹೂವು ದೇವರಿಗೆ ಮುಡಿಗೆ ಇರೋದು ಪಾರಿಜಾತ ಹೂವು. ಸೇವಂತಿಗೆ ಹೂವು ಕೂಡ ತುಂಬ ಶ್ರೇಷ್ಠವಾದ ಹೂವು. ಆದರೆ ಇದು ಸೀಸನಲ್ ಆಗಿರುತ್ತೆ. ಒಂದು ಸಲ ಒಂದು ಸ್ಟೆಮ್ಮಲ್ಲಿ ಹೂವು ಬಿಟ್ಟು ಹೋದರೆ ನೆಕ್ಸ್ಟ್ ಅದರಲ್ಲಿ ಹೊಸ ಗಿಡಗಳು ಹುಟ್ಟಿ ಅದರಲ್ಲೇ ಹೂ ಬರಬೇಕು. ಹಾಗಾಗಿ ನಾವು ಇದನ್ನು ಯಾವಾಗಲೂ ಡೈಲಿ ಹೂ ಮುಡ್ಸೋಕ್ಕಾಗಲ್ಲ. ಸೀಸನ್ ಇದ್ದಾಗ ಮಾತ್ರ ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಯಾವ್ಯಾವೆಲ್ಲ ಹೂವಿದೆ, ಆ ಹೂವಿನ ಗಿಡಗಳನ್ನ ಯಾವ ರೀತಿ ಬೆಳೆಯೋದು ಅಂತ ನನ್ನ ಚಾನಲ್ನಲ್ಲಿ ಪ್ರತಿಯೊಂದು ಗಿಡದ ಬಗ್ಗೆನೂ ಸೆಪ್ರೇಟ್ ವೀಡಿಯೋಸ್ ಇದೆ, ಅದರಲ್ಲಿ ನೀವು ಚೆಕ್ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching.